ಮೈಸೂರು ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಮಾನಸ ಗಂಗೋತ್ರಿಯ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯ ಸಹಯೋಗದಲ್ಲಿ ಆಯೋಜಿಸಿದ್ದ ಡಾ ಫ ಗು ಹಳಕಟ್ಟಿಯವರ ಜನ್ಮದಿನ ಮತ್ತು ವಚನ ಸಾಹಿತ್ಯ ಸಂರಕ್ಷಣಾ ದಿನಾಚರಣೆಯನ್ನು ಮೈಸೂರು ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಕೆಎನ್ ಲೋಕನಾಥ್ ರವರು ನಿನ್ನೆ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯ ನಿರ್ದೇಶಕ ಪ್ರೊಫೆಸರ್ ಎನ್ಕೆ ಲೋಲಾಕ್ಷಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ಡಾ ಸುದರ್ಶನ್ ಮತ್ತಿತರರು ಉಪಸ್ಥಿತರಿದ್ದರು.
ಕನ್ನಡದಲ್ಲಿ ಇಂಥ ಒಳ್ಳೊಳ್ಳೆ ಗ್ರಂಥಗಳು ಇವೆಯಲ್ಲ ಎಂದು ಅವರಿಗೆ ಕನ್ನಡದ ಬಗ್ಗೆ ಅಸಮಾಧಾನ ಉಂಟಾಯಿತು.
ಬಳಿಕ ಪ್ರೊಫೆಸರ್ ಕೆಎನ್ ಲೋಕನಾಥ್, ವಚನ ಸಾಹಿತ್ಯಗಳ ಸಂರಕ್ಷಣೆಯಲ್ಲಿ ಡಾ ಫ ಗು ಹಳಕಟ್ಟಿಯವರ ಕೊಡುಗೆ ಅಪಾರ.
ಆಗ ಕನ್ನಡ ವೀರಶೈವ ಸಾಹಿತ್ಯದ ಸೃಷ್ಟಿಗಳನ್ನು ಹಳಕಟ್ಟಿಯವರು ಬರೀತಾ ಹೋಗ್ತಾರೆ.
ತಾಳೆಗರಿಯ ಸ್ವರೂಪದಲ್ಲಿದ್ದ ವಚನ ಸಾಹಿತ್ಯವನ್ನು ಮುದ್ರಣಕ್ಕೆ ಒಳಪಡಿಸಿ ಗ್ರಂಥ ರೂಪದಲ್ಲಿ ಕನ್ನಡಿಗರಿಗೆ ದೊರಕಿಸಿದ್ದಾರೆ.
ಸ್ವಾರ್ಥ, ತ್ಯಾಗ, ಗೌರವ, ಸಮದೃಷ್ಟಿ, ಸೋತೆನ್ನುವ ಹಠ, ಸತ್ಯ ಮುಂತಾದ ಸದ್ಗುಣವನ್ನು ಎಲ್ಲರೂ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು ಅಂತ ಉತ್ತಮ ತರ ನೀತಿಯ ತತ್ವಗೊಂಡ ವಚನ ಸಾಹಿತ್ಯವು ಕನ್ನಡಿಗರ ಕಣ್ಣು ಮನೆಗಳಿಂದ ಮಾಯವಾಗಿತ್ತು.
ವಚನ ಸಾಹಿತ್ಯ ಮಾತ್ರವಲ್ಲದೆ ವಕೀಲರಾಗಿ ಜನಸಾಮಾನ್ಯರ ಸೇವೆ ಸಲ್ಲಿಸಿದ್ದಾರೆ ಎಂದು ಹೇಳಿದರು.
ಹಳಕಟ್ಟಿಯವರು ಈ ವಚನ ಸಾಹಿತ್ಯವನ್ನು ಹುಡುಕಿ ತೆಗೆದರು.
ಸಂಬಂಧದ ಕೊನೆಯ ಕೊಂಡಿ ನಮಗೆ ಕೆಲವು ಸಾರಿ ಸಿಗ್ತದೆ ನಮ್ಮ ಸಂಬಂಧಿಕರು.
ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಮಡ್ಡಿಗೆರೆ ಗೋಪಾಲ್, ಡಾ ಫ ಗು ಹಳಕಟ್ಟಿಯವರು ಶಿಕ್ಷಣ ಕ್ಷೇತ್ರದಲ್ಲಿ ಹಾಗೂ ಸಹಕಾರ ಕ್ಷೇತ್ರದಲ್ಲಿ ವಿಶೇಷ ಕೊಡುಗೆ ನೀಡಿದ್ದಾರೆ.
ಅವರೊಂದು ಮಾತು ಹೇಳ್ತಾ ಇದ್ರು, ಇಂಗ್ಲೀಷ್ನವರು ಗಟ್ಟಿಯಾಗಿ ತಲೆಗೆ ಹಾಕೊಂಡಿದ್ರು ಮತ್ತು ಹೆಸರುಗಟ್ಟಲೆ ರೆಕ್ಕೆ ಹಾಕೊಂಡಿದ್ರು ಅಂತ ಕೇಳಿದ್ರೆ, ಈ ತಾಯಿ ಸರಸ್ವತಿಯನ್ನ ಮನಕ್ಕೆ, ಮನಸ್ಸಿಗೆ, ಮನೆಗಳಿಗೆ ತಲುಪಿಸುವ ಕೆಲಸವನ್ನು ಜವಾಬ್ದಾರಿ ನಾನು ಹೊತ್ಕೊಂಡಿದ್ದೇನೆ.
ವಚನ ಸಾಹಿತ್ಯದಲ್ಲಿ ಎಲ್ಲರಿಗೂ ಆದರ್ಶವಾಗಿದ್ದಾರೆ ಎಂದು ಹೇಳಿದರು.
ಆ ಕಾರಣಕ್ಕೆ ಇದನ್ನು ತುಂಬ ಗಟ್ಟಿಯಾಗಿ ಕಟ್ಕೊಂಡಿದ್ದೇನೆ. ಆ ಹೊರೆಯನ್ನು ಹೊರಬೇಕಾದ ಅನಿವಾರ್ಯತೆ ಈಗ ಇದೆ ಅನ್ನೋ ಮಾತನ್ನು ಹೇಳಿದ್ರು.